ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮತ್ತು ಸಂಗಮ ಕಲಾವಿದರು ಮಣಿಪಾಲ ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಕುರಲ್ ತುಳು ಸಾಹಿತ್ಯ ಸಾಂಸ್ಕೃತಿಕ ಪರ್ಬ ಎಂಬ ಕಾರ್ಯಕ್ರಮವನ್ನು ಮಾರ್ಚ್ ಹತ್ತೊಂಬತ್ತರಂದು ಕುಂಜಿಬೆಟ್ಟುವಿನ ಯಕ್ಷಗಾನ ಕಲಾರಂಗ ಐವೈಸಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ತುಳು ಸಾಹಿತ್ಯ ಅಕಾಡೆಮಿ ಸದಸ್ಯ ಸಂತೋಷ್ ಶೆಟ್ಟಿ ಹಿರಿಯಡ್ಕ ತಿಳಿಸಿದರು. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ಅವರು, ಅಂದು ಬೆಳಗ್ಗೆ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ತಾರನಾಥ್ ಗಟ್ಟಿ ಕಾಪಿಕಾಡ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ರಿಜಿಸ್ಟರ್ ಪೂರ್ಣಿಮಾ ಭಾಗವಹಿಸಲಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮದ ಬಳಿಕ ನವೋದಯ ಸಾಂಸ್ಕೃತಿಕ ಕಲಾ ತಂಡ ಪಾಂಬೂರು ತಂಡದಿಂದ ಡೋಲು ಪ್ರಾತ್ಯಕ್ಷಿಕೆ ನಡೆಯಲಿದೆ ಎಂದರು. ಸಂಜೆ ನಡೆಯುವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಲೇಖಕ ಪ್ರೊಫೆಸರ್ ಮುರಳೀಧರ ಉಪಾಧ್ಯಾಯ ಮತ್ತು ಎಚ್ಪಿಆರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷ ಹರಿಪ್ರಸಾದ್ ರೈ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸೋತಾ ಬರೆಯಿನ ಕಬಿತೆದ ಓದು, ಭಾಷಣ ಪಂಥ, ತುಳುಪೆದ ಕೊಲ್ಕೆ, ತುಳು ನಲಿಕೆ, ತುಳುನಾಡ ತುತ್ತೈತೆ ಪೊರ್ಲ ತೂಪರಿಕೆ, ಫೋಟೋಗ್ರಫಿ ಪಂಥ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಶ್ರೇಯಸ್ ಕೋಟ್ಯಾನ್, ರಾಘವೇಂದ್ರ ನಾಯ್ಕ್, ಆನಂದ್ ನಾಯ್ಕ್, ವೈಷ್ಣವಿ ಭಂಡಾರ್ಕರ್ ಉಪಸ್ಥಿತರಿದ್ದರು.
ಹೊಸ ತಲೆಮಾರಿನ ಹುಡುಗರನ್ನ ತುಳು ಸಾಹಿತ್ಯದಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಬೇಕು ಎನ್ನುವಂಥ ಒಂದು ಉದ್ದೇಶ, ಮುಖ್ಯವಾದ ಉದ್ದೇಶ ಈ ಕಾರ್ಯಕ್ರಮದ ಹಿಂದೆ ಇರುವಂಥದ್ದು. ಸೊ ಈಗಿನ ಮುಖ್ಯ ತಲೆಮಾರಿನ ಹುಡುಗರನ್ನ ಇಂಥ ಸಾಹಿತ್ಯಿಕವಾದಂಥ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗುವಂತೆ ನಾವು ಪ್ರೇರೇಪಿಸಬೇಕಾದ್ರೆ ಸೊ ಅವರ ವೈಬ್ಸಿಗೆ ಹತ್ತಿರವಾಗಿರುವಂತಹ ಕಾರ್ಯಕ್ರಮಗಳನ್ನೇ ಆಯೋಜಿ ಆಯೋಜಿಸಬೇಕು ಎನ್ನುವಂತ ಆಯೋಜಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತುಳು ಈಗ ತುಳು ಸಂಸ್ಕೃತಿ ಆಗಲಿ ಅಥವಾ ತುಳು ಸಾಹಿತ್ಯವಾಗಲಿ ನಮಗೆ ಮುಂದಿನ ತಲೆಮಾರಿಗೆ ಅದು ಉಳಿಬೇಕಾದ್ರೆ ಅದು ಮುಖ್ಯವಾಗಿ ಅದನ್ನ ಮುಂದೆ ತಗೊಂಡು ಹೋಗ್ಬೇಕಾದವರು ಈಗಿನ ತಲೆಮಾರಿನ ಹುಡುಗರು. ಆದ್ರಿಂದ ಇಲ್ಲಿ ಆ, ಸ್ವರಚಿತ ಕವನಗಳ ವಾಚನ ಇರ್ತದೆ, ಭಾಷಣ ಸ್ಪರ್ಧೆ ಇರ್ತದೆ. ಆ ಭಾಷಣ ಸ್ಪರ್ಧೆಯಲ್ಲಿ ತುಳುನಾಡು ಕೋಡೆ ಇನಿ ಎಲ್ಲೆ ಎನ್ನುವಂತಹ ವಿಚಾರವನ್ನು ಇಟ್ಟಿದ್ದೇವೆ. ಅಂದ್ರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ತುಳುನಾಡಿನಲ್ಲಿ ಆಗಿರುವಂತಹ ಸಾಂಸ್ಕೃತಿಕ ಪಲ್ಲಟವನ್ನು ಅಥವಾ ಇನ್ನಿತರ ಬೇರೆ ಏನು ಪಲ್ಲಟಗಳಿದೆ ಅದರ ಬಗ್ಗೆ ಮಕ್ಕಳು ಮಾತನಾಡಬಹುದಾ ಎನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂಥ ಕಾರ್ಯಕ್ರಮಗಳನ್ನ ನಾವು ಇಟ್ಟಿದ್ದೇವೆ. ಹಾಗೆ ಪದಕೊಲ್ಕೆ ಅಂತೇಳಿ ಇದು ಮ್ಯಾಶಪ್. ಈ ಪದಕೊಲ್ಕೆಯನ್ನ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಕೊನೆಯ ಪಕ್ಷ ಮಕ್ಕಳು ಒಂದಷ್ಟು ತುಳುವಿನ ಹಾಡುಗಳನ್ನ ಸರ್ಚ್ ಮಾಡ್ತಾರೆ. ಹೊಸ ತಲೆಮಾರಿನ ಹುಡುಗರನ್ನ ತುಳು ಸಾಹಿತ್ಯದಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಬೇಕು ಎನ್ನುವಂಥ ಒಂದು ಉದ್ದೇಶ, ಮುಖ್ಯವಾದ ಉದ್ದೇಶ ಈ ಕಾರ್ಯಕ್ರಮದ ಹಿಂದೆ ಇರುವಂಥದ್ದು. ಸೊ ಈಗಿನ ಮುಖ್ಯ ತಲೆಮಾರಿನ ಹುಡುಗರನ್ನ ಇಂಥ ಸಾಹಿತ್ಯಿಕವಾದಂಥ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗುವಂತೆ ನಾವು ಪ್ರೇರೇಪಿಸಬೇಕಾದ್ರೆ ಸೊ ಅವರ ವೈಬ್ಸಿಗೆ ಹತ್ತಿರವಾಗಿರುವಂತಹ ಕಾರ್ಯಕ್ರಮಗಳನ್ನೇ ಆಯೋಜಿ ಆಯೋಜಿಸಬೇಕು ಎನ್ನುವಂತ ಆಯೋಜಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತುಳು ಈಗ ತುಳು ಸಂಸ್ಕೃತಿ ಆಗಲಿ ಅಥವಾ ತುಳು ಸಾಹಿತ್ಯವಾಗಲಿ ನಮಗೆ ಮುಂದಿನ ತಲೆಮಾರಿಗೆ ಅದು ಉಳಿಬೇಕಾದ್ರೆ ಅದು ಮುಖ್ಯವಾಗಿ ಅದನ್ನು ಮುಂದೆ ತಗೊಂಡು ಹೋಗಬೇಕಾದವರು ಈಗಿನ ತಲೆಮಾರಿನ ಹುಡುಗರು. ಆದ್ರಿಂದ ಇಲ್ಲಿ ಆ, ಸ್ವರಚಿತ ಕವನಗಳ ವಾಚನ ಇರ್ತದೆ, ಭಾಷಣ ಸ್ಪರ್ಧೆ ಇರ್ತದೆ. ಆ ಭಾಷಣ ಸ್ಪರ್ಧೆಯಲ್ಲಿ ತುಳುನಾಡು ಕೋಡೆ ಇನಿ ಎಲ್ಲೆ ಎನ್ನುವಂತಹ ವಿಚಾರವನ್ನು ಇಟ್ಟಿದ್ದೇವೆ. ಅಂದರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ತುಳುನಾಡಿನಲ್ಲಿ ಆಗಿರುವಂತಹ ಸಾಂಸ್ಕೃತಿಕ ಪಲ್ಲಟವನ್ನು ಅಥವಾ ಇನ್ನಿತರ ಬೇರೆ ಏನು ಪಲ್ಲಟಗಳಿದೆ ಅದರ ಬಗ್ಗೆ ಮಕ್ಕಳು ಮಾತನಾಡಬಹುದಾ ಎನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂಥ ಕಾರ್ಯಕ್ರಮಗಳನ್ನು ನಾವು ಇಟ್ಟಿದ್ದೇವೆ. ಹಾಗೆ ಪದಕೊಲ್ಕೆ ಅಂತೇಳಿ ಇದು ಮ್ಯಾಶಪ್. ಈ ಪದಕೊಲ್ಕೆಯನ್ನು ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಕೊನೆಯ ಪಕ್ಷ ಮಕ್ಕಳು ಒಂದಷ್ಟು ತುಳುವಿನ ಹಾಡುಗಳನ್ನ ಸರ್ಚ್ ಮಾಡ್ತಾರೆ. ಹೊಸ ತಲೆಮಾರಿನ ಹುಡುಗರನ್ನ ತುಳು ಸಾಹಿತ್ಯದಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಬೇಕು ಎನ್ನುವಂಥ ಒಂದು ಉದ್ದೇಶ, ಮುಖ್ಯವಾದ ಉದ್ದೇಶ ಈ ಕಾರ್ಯಕ್ರಮದ ಹಿಂದೆ ಇರುವಂಥದ್ದು. ಸೊ ಈಗಿನ ಮುಖ್ಯ ತಲೆಮಾರಿನ ಹುಡುಗರನ್ನ ಇಂಥ ಸಾಹಿತ್ಯಿಕವಾದಂಥ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗುವಂತೆ ನಾವು ಪ್ರೇರೇಪಿಸಬೇಕಾದ್ರೆ ಸೊ ಅವರ ವೈಬ್ಸಿಗೆ ಹತ್ತಿರವಾಗಿರುವಂತಹ ಕಾರ್ಯಕ್ರಮಗಳನ್ನೇ ಆಯೋಜ ಆಯೋಜಿಸಬೇಕೆನ್ನುವಂತ ಆಯೋಜಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ತುಳು ಈಗ ತುಳು ಸಂಸ್ಕೃತಿ ಆಗಲಿ ಅಥವಾ ತುಳು ಸಾಹಿತ್ಯವಾಗಲಿ ನಮಗೆ ಮುಂದಿನ ತಲೆಮಾರಿಗೆ ಅದು ಉಳಿಬೇಕಾದ್ರೆ ಅದು ಮುಖ್ಯವಾಗಿ ಅದನ್ನು ಮುಂದೆ ತಗೊಂಡು ಹೋಗಬೇಕಾದವರು ಈಗಿನ ತಲೆಮಾರಿನ ಹುಡುಗರು. ಆದ್ರಿಂದ ಇಲ್ಲಿ ಆ, ಸ್ವರಚಿತ ಕವನಗಳ ವಾಚನ ಇರ್ತದೆ, ಭಾಷಣ ಸ್ಪರ್ಧೆ ಇರ್ತದೆ. ಆ ಭಾಷಣ ಸ್ಪರ್ಧೆಯಲ್ಲಿ ತುಳುನಾಡು ಕೋಡೆ ಇನಿ ಎಲ್ಲೆ ಎನ್ನುವಂತಹ ವಿಚಾರವನ್ನು ಇಟ್ಟಿದ್ದೇವೆ. ಅಂದರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ತುಳುನಾಡಿನಲ್ಲಿ ಆಗಿರುವಂತಹ ಸಾಂಸ್ಕೃತಿಕ ಪಲ್ಲಟವನ್ನು ಅಥವಾ ಇನ್ನಿತರ ಬೇರೆ ಏನು ಪಲ್ಲಟಗಳಿದೆ ಅದರ ಬಗ್ಗೆ ಮಕ್ಕಳು ಮಾತನಾಡಬಹುದಾ ಎನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂಥ ಕಾರ್ಯಕ್ರಮಗಳನ್ನು ನಾವು ಇಟ್ಟಿದ್ದೇವೆ. ಹಾಗೆ ಪದಕೊಲ್ಕೆ ಅಂತೇಳಿ ಇದು ಮ್ಯಾಶಪ್. ಈ ಪದಕೊಲ್ಕೆಯನ್ನು ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಕೊನೆಯ ಪಕ್ಷ ಮಕ್ಕಳು ಒಂದಷ್ಟು ತುಳುವಿನ ಹಾಡುಗಳನ್ನ ಸರ್ಚ್ ಮಾಡ್ತಾರೆ. ಹೊಸ ತಲೆಮಾರಿನ ಹುಡುಗರನ್ನ ತುಳು ಸಾಹಿತ್ಯದಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಬೇಕು ಎನ್ನುವಂಥ ಒಂದು ಉದ್ದೇಶ, ಮುಖ್ಯವಾದ ಉದ್ದೇಶ ಈ ಕಾರ್ಯಕ್ರಮದ ಹಿಂದೆ ಇರುವಂಥದ್ದು. ಸೊ ಈಗಿನ ಮುಖ್ಯ ತಲೆಮಾರಿನ ಹುಡುಗರನ್ನ ಇಂಥ ಸಾಹಿತ್ಯಿಕವಾದಂಥ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗುವಂತೆ ನಾವು ಪ್ರೇರೇಪಿಸಬೇಕಾದ್ರೆ ಸೊ ಅವರ ವೈಬ್ಸಿಗೆ ಹತ್ತಿರವಾಗಿರುವಂತಹ ಕಾರ್ಯಕ್ರಮಗಳನ್ನೇ ಆಯೋಜ ಆಯೋಜಿಸಬೇಕೆನ್ನುವಂತ ಆಯೋಜಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ತುಳು ಈಗ ತುಳು ಸಂಸ್ಕೃತಿ ಆಗಲಿ ಅಥವಾ ತುಳು ಸಾಹಿತ್ಯವಾಗಲಿ ನಮಗೆ ಮುಂದಿನ ತಲೆಮಾರಿಗೆ ಅದು ಉಳಿಬೇಕಾದ್ರೆ ಅದು ಮುಖ್ಯವಾಗಿ ಅದನ್ನು ಮುಂದೆ ತಗೊಂಡು ಹೋಗಬೇಕಾದವರು ಈಗಿನ ತಲೆಮಾರಿನ ಹುಡುಗರು. ಆದ್ರಿಂದ ಇಲ್ಲಿ ಆ, ಸ್ವರಚಿತ ಕವನಗಳ ವಾಚನ ಇರ್ತದೆ, ಭಾಷಣ ಸ್ಪರ್ಧೆ ಇರ್ತದೆ. ಆ ಭಾಷಣ ಸ್ಪರ್ಧೆಯಲ್ಲಿ ತುಳುನಾಡು ಕೋಡೆ ಇನಿ ಎಲ್ಲೆ ಎನ್ನುವಂತಹ ವಿಚಾರವನ್ನು ಇಟ್ಟಿದ್ದೇವೆ. ಅಂದ್ರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ತುಳುನಾಡಿನಲ್ಲಿ ಆಗಿರುವಂತಹ ಸಾಂಸ್ಕೃತಿಕ ಪಲ್ಲಟವನ್ನು ಅಥವಾ ಇನ್ನಿತರ ಬೇರೆ ಏನು ಪಲ್ಲಟಗಳಿದೆ ಅದರ ಬಗ್ಗೆ ಮಕ್ಕಳು ಮಾತನಾಡಬಹುದಾ ಎನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂತಹ ಕಾರ್ಯಕ್ರಮಗಳನ್ನ ನಾವು ಇಟ್ಟಿದ್ದೇವೆ. ಹಾಗೆ ಪದಕೊಲ್ಕೆ ಅಂತೇಳಿ ಇದು ಮ್ಯಾಶಪ್. ಈ ಪದಕೊಲ್ಕೆಯನ್ನ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಕೊನೆಯ ಪಕ್ಷ ಮಕ್ಕಳು ಒಂದಷ್ಟು ತುಳುವಿನ ಹಾಡುಗಳನ್ನ ಸರ್ಚ್ ಮಾಡ್ತಾರೆ. ಹೊಸ ತಲೆಮಾರಿನ ಹುಡುಗರನ್ನ ತುಳು ಸಾಹಿತ್ಯದಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಬೇಕು ಎನ್ನುವಂಥ ಒಂದು ಉದ್ದೇಶ, ಮುಖ್ಯವಾದ ಉದ್ದೇಶ ಈ ಕಾರ್ಯಕ್ರಮದ ಹಿಂದೆ ಇರುವಂಥದ್ದು. ಸೊ ಈಗಿನ ಮುಖ್ಯ ತಲೆಮಾರಿನ ಹುಡುಗರನ್ನ ಇಂಥ ಸಾಹಿತ್ಯಿಕವಾದಂಥ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗುವಂತೆ ನಾವು ಪ್ರೇರೇಪಿಸಬೇಕಾದ್ರೆ, ಸೊ ಅವರ ವೈಬ್ಸಿಗೆ ಹತ್ತಿರವಾಗಿರುವಂತಹ ಕಾರ್ಯಕ್ರಮಗಳನ್ನೇ ಆಯೋಜ ಆಯೋಜಿಸಬೇಕು ಎನ್ನುವಂತ ಆಯೋಜಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತುಳು ಈಗ ತುಳು ಸಂಸ್ಕೃತಿ ಆಗಲಿ ಅಥವಾ ತುಳು ಸಾಹಿತ್ಯವಾಗಲಿ ನಮಗೆ ಮುಂದಿನ ತಲೆಮಾರಿಗೆ ಅದು ಉಳಿಬೇಕಾದ್ರೆ ಅದು ಮುಖ್ಯವಾಗಿ ಅದನ್ನ ಮುಂದೆ ತಗೊಂಡು ಹೋಗ್ಬೇಕಾದವರು ಈಗಿನ ತಲೆಮಾರಿನ ಹುಡುಗರು. ಆದ್ರಿಂದ ಇಲ್ಲಿ ಆ, ಸ್ವರಚಿತ ಕವನಗಳ ವಾಚನ ಇರ್ತದೆ, ಭಾಷಣ ಸ್ಪರ್ಧೆ ಇರ್ತದೆ. ಆ ಭಾಷಣ ಸ್ಪರ್ಧೆಯಲ್ಲಿ ತುಳುನಾಡು ಕೋಡೆ ಇನಿ ಎಲ್ಲೆ ಎನ್ನುವಂತಹ ವಿಚಾರವನ್ನು ಇಟ್ಟಿದ್ದೇವೆ. ಅಂದ್ರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ತುಳುನಾಡಿನಲ್ಲಿ ಆಗಿರುವಂತಹ ಸಾಂಸ್ಕೃತಿಕ ಪಲ್ಲಟವನ್ನು ಅಥವಾ ಇನ್ನಿತರ ಬೇರೆ ಏನು ಪಲ್ಲಟಗಳಿದೆ ಅದರ ಬಗ್ಗೆ ಮಕ್ಕಳು ಮಾತನಾಡಬಹುದಾ ಎನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂತಹ ಕಾರ್ಯಕ್ರಮಗಳನ್ನ ನಾವು ಇಟ್ಟಿದ್ದೇವೆ. ಹಾಗೆ ಪದಕೊಲ್ಕೆ ಅಂತೇಳಿ ಇದು ಮ್ಯಾಶಪ್. ಈ ಪದಕೊಲ್ಕೆಯನ್ನ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಕೊನೆಯ ಪಕ್ಷ ಮಕ್ಕಳು ಒಂದಷ್ಟು ತುಳುವಿನ ಹಾಡುಗಳನ್ನ ಸರ್ಚ್ ಮಾಡ್ತಾರೆ. ಹೊಸ ತಲೆಮಾರಿನ ಹುಡುಗರನ್ನ ತುಳು ಸಾಹಿತ್ಯದಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಬೇಕು ಎನ್ನುವಂಥ ಒಂದು ಉದ್ದೇಶ, ಮುಖ್ಯವಾದ ಉದ್ದೇಶ ಈ ಕಾರ್ಯಕ್ರಮದ ಹಿಂದೆ ಇರುವಂಥದ್ದು. ಸೊ ಈಗಿನ ಮುಖ್ಯ ತಲೆಮಾರಿನ ಹುಡುಗರನ್ನ ಇಂಥ ಸಾಹಿತ್ಯಿಕವಾದಂಥ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗುವಂತೆ ನಾವು ಪ್ರೇರೇಪಿಸಬೇಕಾದ್ರೆ, ಸೊ ಅವರ ವೈಬ್ಸಿಗೆ ಹತ್ತಿರವಾಗಿರುವಂತಹ ಕಾರ್ಯಕ್ರಮಗಳನ್ನೇ ಆಯೋಜ ಆಯೋಜಿಸಬೇಕು ಎನ್ನುವಂತ ಆಯೋಜಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತುಳು ಈಗ ತುಳು ಸಂಸ್ಕೃತಿ ಆಗಲಿ ಅಥವಾ ತುಳು ಸಾಹಿತ್ಯವಾಗಲಿ ನಮಗೆ ಮುಂದಿನ ತಲೆಮಾರಿಗೆ ಅದು ಉಳಿಬೇಕಾದ್ರೆ ಅದು ಮುಖ್ಯವಾಗಿ ಅದನ್ನ ಮುಂದೆ ತಗೊಂಡು ಹೋಗ್ಬೇಕಾದವರು ಈಗಿನ ತಲೆಮಾರಿನ ಹುಡುಗರು. ಆದ್ರಿಂದ ಇಲ್ಲಿ ಆ, ಸ್ವರಚಿತ ಕವನಗಳ ವಾಚನ ಇರ್ತದೆ, ಭಾಷಣ ಸ್ಪರ್ಧೆ ಇರ್ತದೆ. ಆ ಭಾಷಣ ಸ್ಪರ್ಧೆಯಲ್ಲಿ ತುಳುನಾಡು ಕೋಡೆ ಇನಿ ಎಲ್ಲೆ ಎನ್ನುವಂತಹ ವಿಚಾರವನ್ನು ಇಟ್ಟಿದ್ದೇವೆ. ಅಂದ್ರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ತುಳುನಾಡಿನಲ್ಲಿ ಆಗಿರುವಂತಹ ಸಾಂಸ್ಕೃತಿಕ ಪಲ್ಲಟವನ್ನು ಅಥವಾ ಇನ್ನಿತರ ಬೇರೆ ಏನು ಪಲ್ಲಟಗಳಿದೆ ಅದರ ಬಗ್ಗೆ ಮಕ್ಕಳು ಮಾತನಾಡಬಹುದಾ ಎನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂತಹ ಕಾರ್ಯಕ್ರಮಗಳನ್ನ ನಾವು ಇಟ್ಟಿದ್ದೇವೆ. ಹಾಗೆ ಪದಕೊಲ್ಕೆ ಅಂತೇಳಿ ಇದು ಮ್ಯಾಶಪ್. ಈ ಪದಕೊಲ್ಕೆಯನ್ನ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಕೊನೆಯ ಪಕ್ಷ ಮಕ್ಕಳು ಒಂದಷ್ಟು ತುಳುವಿನ ಹಾಡುಗಳನ್ನ ಸರ್ಚ್ ಮಾಡ್ತಾರೆ. ಹೊಸ ತಲೆಮಾರಿನ ಹುಡುಗರನ್ನ ತುಳು.